ನಮಸ್ಕಾರ ಪ್ರೇಕ್ಷಕರೇ, ಬಿಸಿ ಸುದ್ದಿ ವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ ಸುಸ್ವಾಗತ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎನ್ನುವ ಮಾತನ್ನು ಕೇಳಿದ್ದೇವೆ. ಸಮಾಜದಲ್ಲಿ ಒಬ್ಬಂಟಿಯಾಗಿ ಬದುಕುವುದಕ್ಕಿಂತ ಎಲ್ಲರೊಳಗೊಂದಾಗಿ ಬದುಕುವುದರಲ್ಲಿ ಹಿರಿದಾದ ಅರ್ಥ ಇದೆ ಎನ್ನುವ ಕವಿವಾಣಿಯನ್ನು ಸ್ಮರಿಸಿಕೊಳ್ಳುತ್ತಾ ಸಮಾಜಮುಖಿ ಚಿಂತನೆಯ ಮೂಲಕ ಬದುಕನ್ನು ಕಟ್ಟಿಕೊಳ್ಳುವ ಹಂಬಲದಲ್ಲಿ ಹಲವರು ಪ್ರಯತ್ನಿಸುತ್ತಾರೆ. ಕೆಲವರು ಗೆಲ್ಲುತ್ತಾರೆ, ಮತ್ತೆ ಕೆಲವರು ಬೀಳುತ್ತಾರೆ, ಮೇಲೇಳುತ್ತಾರೆ. ಆ ರೀತಿಯ ಸಂಸಾರದ ನೊಗ ಹೊತ್ತು ಬದುಕಿನ ಬಂಡಿಯನ್ನು ಸಾಗಿಸುತ್ತಾ ತಮ್ಮೊಳಗಿನ ಕವಿ ಮನಸ್ಸನ್ನು ಇತರರೊಂದಿಗೆ ಹಂಚಿಕೊಳ್ಳುತ್ತಾ ಹೊರಟಂಥವರಲ್ಲಿ ಅನೇಕರು ನಮ್ಮೊಟ್ಟಿಗಿದ್ದಾರೆ. ಇಂದು ಅಂತಹ ಚಿಗುರೆಲೆಯ ಸಾಹಿತಿ ಎನ್ನುವ ಬಿರುದಾಂಕಿತರಾದಂಥ ಆತ್ಮೀಯ ಸಹೋದರಿ ರಾಜೇಶ್ವರಿ ಶ್ರೀಧರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಇದೀಗ ಅವರನ್ನ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಮೇಡಮ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ಕಾರ.
ರಾಜೇಶ್ವರಿ ಶ್ರೀಧರ್ ಅವರು ಚಿಗುರೆಲೆಯ ಸಾಹಿತಿ ಅಂತೇಳಿ ಖ್ಯಾತಿಯನ್ನು ಪಡೆದಿದ್ದೀರಿ. ಬಹುಶಃ ನಾವೆಲ್ಲರೂ ಅರಳುವ ಹೂಗಳನ್ನು ಕುರಿತು ಬಿರುದುಗಳನ್ನು ಇಟ್ಕೊಳ್ಳೋದೇ ಜಾಸ್ತಿ. ಚಿಗುರೆಲೆ ಯಾವ ಸಾಂಕೇತಿಕವಾಗಿ ನೀವು ಆ ಪದವನ್ನು ಬಳಸಿದ್ದೀರಿ?
ಅಂದರೆ ನಾವು ಗುರು ಸಾಹಿತ್ಯ ಬಳಗ ಅಂತಂದ್ಬಿಟ್ಟು ಇತ್ತು. ಅಲ್ಲಿ ಲಕ್ಷ್ಮೀನವ್ರು ನನ್ನನ್ನು ಸೇರಿಸಿದ್ರು. ನನಗೆ ಅವಾಗ ಏನೂ ಬರ್ತಾ ಇರಲಿಲ್ಲ ಬರೆಯೋದಕ್ಕಾಗಲಿ ಇದಾಗಲಿ.
ಹ್ಮ್
ನಾನು ಅಕ್ಷರ ಜೋಡಣೆ ಅಂತಂದ್ಬಿಟ್ಟು ಈಗ ನಿಮ್ಮ ಹೆಸರಿಗೆ ನನಗೇನು ಅನಿಸುತ್ತೋ ಅದನ್ನು ಬರಿತಾ ಇದ್ದೆ. ಒಂದೊಂದು ಅಕ್ಷರಕ್ಕೂ ಒಂದೊಂದು ಇದನ್ನು ಕೊಟ್ಟು ಬರಿತಾ ಇದ್ದೆ, ಅರ್ಥ ಕೊಟ್ಟು.
ಓಕೆ.
ಆ ಥರ ಇದ್ದವ್ರನ್ನ ಅಲ್ಲಿ ಶಿವಮೂರ್ತಿ ಅಂತ ಇದ್ರು. ನೀನು ಇದನ್ನೇ ಇಷ್ಟು ಚೆನ್ನಾಗಿ ಬರೀತೀಯಲ್ಲಮ್ಮ, ನೀನು ಮತ್ತೆ ಕವನಗಳು ಬರೆಯೋಕ್ಕೆ ಶುರು ಮಾಡು, ನಾಲ್ಕು ಲೈನಿಂದ ಶುರು ಮಾಡು ಅಂತ ಹೇಳಿ ಅವರು ಸ್ಫೂರ್ತಿ ಆದ್ರು. ಅವ್ರ ಜೊತೆಗೆ ಹನುಮಂತಪ್ಪ ಸರ್ ಅಂತಿದ್ದಾರೆ, ಅವರಿಬ್ಬರಿಂದ ನಾನು ಕವನಗಳನ್ನ ಬರೆಯೋ ಪ್ರಯತ್ನ ಪಟ್ಟು ಮಾಡಿದೆ. ಅದರಲ್ಲಿ ಅಡ್ಮಿನ್ ಇದ್ದವರು ರಾಧಾಕೃಷ್ಣ ಅಂತ ಅಂದ್ಬಿಟ್ಟಿದ್ದಾರೆ. ಅವರು ಎಲ್ರಿಗೂ ಒಂದೊಂದು ನಾಮಾಂಕಿತ ಕೊಟ್ಟರು. ಅದ್ರಲ್ಲಿ ನನಗೆ ಚಿಗುರಲೆ ಅಂತ ಕೊಟ್ಟರಲ್ಲ, ಅವತ್ತಿಂದ ಚಿಗುರಲೆ ಅಂತಾನೆ ಇದಾಗಿದೆ.
ಚಿಗುರೆಲೆ ಸಾಹಿತಿ. ಬಹುಶಃ ಚಿಗುರೆಲೆ ಅನ್ನುವಂಥದ್ದು ಒಂದು ಪ್ರಗತಿಯ ದ್ಯೋತಕ, ಬೆಳವಣಿಗೆಯ ಸಂಕೇತವಾಗಿ ಬಂದದ್ದು.
ಹೌದು.
ನಿಮ್ಮ ಬಾಲ್ಯದ ಬದುಕು ಬೇಲೂರು, ಹಳೇಬೀಡು, ಶ್ರವಣಬೆಳಗೊಳದ ಪುಣ್ಯ ಜಿಲ್ಲೆಯಾದಂತಹ ಹಾಸನದಲ್ಲಿ ಆರಂಭಗೊಂಡದ್ದು. ಆ ಹೊತ್ತಿನ ಅಂದಿನ ಬಾಲ್ಯ ನಿಮ್ಮ ಈ ಹೊತ್ತಿನ ಬೆಳವಣಿಗೆಗೆ ಹೇಗೆ ಕಾರಣವಾಯಿತು?
ಅಂದರೆ ನಮ್ಮ ತಂದೆ ಕೋರ್ಟಲ್ಲಿ ಕೃಷ್ಣನ್ ಶೆಟ್ಟಿ ಅಂತಂದ್ಬಿಟ್ಟು, ನಮ್ಮ ತಾಯಿ ಸೀತಮ್ಮ ಅಂತಂದು. ನಮ್ಮ ತಂದೆಯವರು ಕೋರ್ಟಲ್ಲಿ ಕ್ಲರ್ಕ್ ಆಗಿದ್ರು. ಅವರು ಕ್ಲರ್ಕ್ ಆಗಿರೋದ್ರಿಂದ ಹಲವಾರು ಕಡೆ ಎಲ್ಲ ಟ್ರಾನ್ಸ್ಫರ್ ಆಗ್ತಿತ್ತು. ನನ್ನ ಬಾಲ್ಯ ಕಳೆದಿದ್ದು ಶ್ರೀರಂಗಪಟ್ಟಣದಲ್ಲಿ ಜಾಸ್ತಿ.
ನಮ್ಮ ಮನೆಯಲ್ಲಿ ಎಂಟು ಜನ ಮಕ್ಕಳು, ನಾನು ಅದರಲ್ಲಿ ಲಾಸ್ಟು. ತುಂಟಾಟ ಅಂದರೆ ಎಲ್ರದ್ದು ಸೇರಿ ನಾನು ಒಬ್ಬಳೇ ಮಾಡ್ತಿದ್ದೆ.
ಮಾಡ್ತಾ ಇದ್ರಿ.
ಒಂದ್ಸಲ ದೀಪಾವಳಿ ಟೈಮಲ್ಲಿ ಪಟಾಕಿ ಹಚ್ಚುತ್ತಾ ಇದ್ದೀನಿ, ಅದು ನೋಡಿಲ್ಲ, ಕೈಯಲ್ಲಿ ಇಟ್ಕೊಂಡು ಹಚ್ಚಬೇಕಾದ್ರೆ ಅದು ಸೀದಾ ಹೋಗಿ ಬಸ್ಸಿಗೆ ಬಿಸಾಕ್ಬಿಟ್ಟಿದ್ದೀನಿ.
ಓಹೋ, ಅಂದ್ರೆ ಆ ಸಂದರ್ಭದಲ್ಲಿ ಯಾರು ನಿಮ್ಮನ್ನು ಹಿಡ್ಕೊಂಡು ಹೊಡೆಯೋದಾಗ್ಲಿ, ಏನಪ್ಪ ಚಂಡಿ ಚಾಮುಂಡಿ ಈಕೆ ದುರ್ಗಿ ಇದ್ದಂಗೆ ಬಜಾರಿ ಅಂತ ಯಾರು ಬೈಲಿಲ್ಲ?
ಇಲ್ಲ ಇಲ್ಲ, ಬಂದ್ರು
ಅಂದ್ರೆ ಬಾಲ್ಯದಲ್ಲಿ ಏನೇ ತಪ್ಪುಗಳು ಮಾಡಿದ್ರು ಮಗು ಗೊತ್ತಾಗಿಲ್ಲ, ಏನೋ ಎಸ್ತಿದೆ ಅಂತೇಳಿ
ಮಾಡೋದು. ಹೌದು, ಬಂದ್ರು. ಅಂದ್ರೆ ಬಸ್ ನಿ ಮನೆ ಮುಂದೆನೆ ಬಸ್ ನಿಲ್ಲಿಸ್ಬಿಟ್ಟು ಕಂಡ್ರೆ ಎಲ್ಲ ಬಸ್ಸಲ್ಲಿ ಇದ್ದವರೆಲ್ಲ ಬಂದ್ರು. ಪರಿಚಯ ಇರೋರಿಂದ ಕ ಡ್ರೈವರ್ ನಮ್ಮ ತಂದೆ ಹತ್ರ ಬಿಟ್ಟು, ಸರ್ ಇನ್ಮೇಲೆ ನೋಡ್ಕೊಳ್ಳಿ ಸರ್ ಹಿಂಗೆ ಮಾಡಿದಾಳೆ ಅಂದಿದ್ದಕ್ಕೆ ನಮ್ಮ ತಂದೆ ಹತ್ರ ಬಿತ್ತು ನಾಲ್ಕು.
ಅಲ್ಲಿಂದ ನಿಮ್ಮ ಬದುಕಿನ ಪಯಣ ಬದಲಾಯಿತು.
ಹಾಂ, ಅಲ್ಲಿಂದ ಬದಲಾಯ್ತು,
ಮತ್ತೆ ತುಂಟಾಟ ಹೆಚ್ಚು ಮಾಡಿದ್ರೆ ಕಡಿಮೆ ಆಯ್ತಮ್ಮ?
ಇನ್ನೂ ಜಾಸ್ತಿನೇ ಆಗಿತ್ತು.
ಜಾಸ್ತಿನೇ. ಹಾಗಾದ್ರೆ ನೀವು ತುಂಟಾಟದ ಸ್ವಭಾವದಿಂದ ಸಾಂಸಾರಿಕ ಬದುಕಿನೆಡೆಗೆ ಬಂದಾಗ ಆದ ಬದಲಾವಣೆ ಏನು?
ಅಂದರೆ ಇದು ನನ್ನ ಮದುವೆ ಆಗಿದ್ದು ಅನಿರೀಕ್ಷಿತ.
ಹ್ಮ್
ಬೇರೆ ಯಾರನ್ನೋ ನೋಡೋಕೆ ಬಂದು ಒಂದೇ ಸಲ ನೋಡಿ ಎಂಗೇಜ್ಮೆಂಟ್ ಆಗೋಯ್ತು ಅವತ್ತು.
ಹಾ
ಹಂಗಾಗಿ ಇನ್ನು ನಾನು ಮದುವೆನ ಇದಕ್ಕೆ ಬಂದಿರಲಿಲ್ಲ.
ಅಲ್ಲ, ಬಹುಶಃ ಆ ಹೊತ್ತು ಅಲ್ಲಿ ಬಸ್ ನಡಿ ಪಟಾಕಿ ಹಾಕಿದಂಗೆ ನೀವು ಮದುವೆ ಆದ್ಮೇಲೆ ಗಂಡಗೆ ಏನಾದ್ರೂ ಹೊಡಿಲಿಲ್ವಾ?
ಏ ಇಲ್ಲ,
ಅಂದ್ರೆ ಒಂದಷ್ಟು ಜವಾಬ್ದಾರಿ ಬಂದಿತ್ತು, ತಿಳುವಳಿಕೆ ಬಂದಿತ್ತು.
ಜವಾಬ್ದಾರಿ ಬಂದಿತ್ತು ಇಲ್ಲ. ಹೌದು.
ಸಾಂಸಾರಿಕ ಬದುಕಿನ ಜೊತೆ ಜೊತೆಗೆ ನೀವೇನಿವತ್ತು ಸಾಹಿತ್ಯವನ್ನು ಕಟ್ಟುವ ಅಥವಾ ಕವಿಯಾಗಿ ಒಂದಷ್ಟು ಗೀಚುವ, ಗಾದೆಗಳನ್ನು ಹೇಳುವ, ಮತ್ತೆ ತಟ್ಟಂತೇಳಿ ಅನ್ನುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಈ ಒಂದಷ್ಟು ಸಂದರ್ಭಗಳನ್ನು ನೆನಪು ಮಾಡಿಕೊಳ್ಳಿ.
ಹ್ಞೂ, ನನಗೆ ತಟ್ಟಂತ ಹೇಳಿ ಇದಕ್ಕೆ ಬಂದಿದ್ದು ಅಷ್ಟೇ, ಅನಿರೀಕ್ಷಿತವಾಗಿ ಬಂತು. ಕರೆ ಬಂದ ತಕ್ಷಣ ಆಯಿತು ಅಂತ ಹೋದೆ. ನನ್ನ ಜೊತೆ ಇದ್ದಿದ್ದು ಎಲ್ಲ ಡಬಲ್ ಡಿಗ್ರಿ ಹೋಲ್ಡರ್ಸ್ ಇದ್ದರು. ನಾನೇನೋ ಮುಂದಾಲೋಚನೆ ಮಾಡಿ ಒಂದು ಪ್ರಶ್ನೆ ಆಗಲಿ ಏನಾಗಲಿ ನೋಡ್ಕೊಂಡು ಹೋಗಿರಲಿಲ್ಲ.
ಹ್ಮ್
ಅಂದರೂ ನಾನು ತಕ್ಕಮಟ್ಟಿಗೆ ಭಾಗವಹಿಸಿ ಒಂದು ಏಳು ಬುಕ್ಕು ಗೆದ್ಕೊಂಡು ಬಂದೆ ಅಲ್ಲಿ.
ಓಕೆ. ಅದ್ರ ಜೊತೆಗೆ ಬೇರೆ ಪ್ರಶಸ್ತಿಗಳು?
ಬೇರೆ ಪ್ರಶಸ್ತಿ ಅಂದರೆ ನಾನು ಗಾದೆಗಳಲ್ಲಿ ಇದು ಜಿಲ್ಲಾ ಮಟ್ಟದ ತನಕ ಹೋಗಿದ್ದೀನಿ. ರಂಗೋಲಿ ಸ್ಪರ್ಧೆಯಲ್ಲಿ ಡಿಸ್ಟಿಕ್ ಲೆವೆಲ್ ತನಕ, ಇದು ಸ್ಟೇಟ್ ಸ್ಟೇಟ್ ಲೆವೆಲ್ ತನಕ, ರಾಜ್ಯ ಮಟ್ಟದವರೆಗೂ ಹೋಗಿದ್ದೀನಿ.
ಜಿ ರಾಜ್ಯ ಮಟ್ಟದವರೆಗೂ ಹೋಗಿದ್ದೆ. ಈಗ ಬಹುತೇಕ ಹೆಣ್ಣು ಮಕ್ಕಳಿಗೆ ನಾನು ಆಗಲೇ ಹೇಳಿದ ಹಾಗೆ ಸಾಂಸಾರಿಕವಾದ ಜಂಜಾಟಗಳು, ಮಕ್ಕಳನ್ನು ಸಾಕೋದು, ಮತ್ತಷ್ಟು ಏನೇನೋ ವೈರುಧ್ಯಗಳ ಮಧ್ಯದಲ್ಲಿ ಏ ಸಾಕಪ್ಪ, ಒತ್ತು ಮುಳುಗಿದ್ರೆ ಸಾಕು, ಮಲಗಿದ್ರೆ ಸಾಕು ಅನ್ನೋ ದಿನಮಾನಗಳಲ್ಲಿ ನೀವು ನಿಮ್ಮ ಸಾಹಿತ್ಯ ಕೃಷಿಗೆ ಬಿಡುವನ್ನು ಹೇಗೆ ಮಾಡಿಕೊಂಡ್ರಿ?
ಹಾಗೆ ಸರ್, ಹಿಂಗೆ ಟೈಮ್ ಇದ್ದಾಗ ನೋಡ್ಕೊತೀನಿ. ಒಂದು ನನಗೆ ಭಾಳ ಹೊತ್ತೇನು ಬೇಡ ಬರೆಯೋದಕ್ಕೆ, ಒಂದು ಹತ್ತು ನಿಮಿಷ ಕಾಲು ಗಂಟೆ ಆದರೂ ಸಾಕು ಒಂದು ಕವನ ಇದು ಬರೆಯೋದಕ್ಕೆ.
ಓಕೆ. ಎಷ್ಟು ಸಾಲುಗಳ ಕವನ ಬರೀತೀರಿ?
ಅವರು ಎಷ್ಟು ಕೊಟ್ಟಿರ್ತಾರೋ ಅಷ್ಟು ಬರಿತೀನಿ ಸರ್. ಹನ್ನೆರಡು ಹದಿನಾರು ಮತ್ತು ಚುಟುಕುಗಳು ಈ ಥರ ಅವರೇನು ಇದರಲ್ಲಿ ಬಳಗದಲ್ಲಿ ಕೊಟ್ಟಿರ್ತಾರೋ ಭಾಗವಹಿಸ್ಬೇಕಾದ್ರೆ ನಾನು ಆ ಥರ ಬರ್ಕೊಂಡು ಹೋಗ್ತೀನಿ.
ಹ್ಞೂ. ಸ್ಪರ್ಧೆಗಳಲ್ಲಿ ಅಥವಾ ಇಂಥದ್ದೊಂದು ಕಾಯ ಕಮ್ಮಟಗಳಲ್ಲಿ ಭಾಗವಹಿಸಿದಾಗ ಬರೆಯುವಂಥದ್ದು.
ಹಾಂ, ಕಮ್ಮಟ ಹಾಂ ಬರೀತೀನಿ.
ಆದರೆ ನೀವು ಮನೆಯಲ್ಲಿ ಒಂದಷ್ಟು ಸುಮಾರು ಸಾವಿರಾರು ಚುಟುಕುಗಳನ್ನು ಬರೆದಿದ್ದು, ಅವುಗಳನ್ನು ಕೂಡಿಟ್ಟಿದ್ದು, ಮತ್ತೊಂದಷ್ಟೆಲ್ಲ ಮಿಸ್ ಆಗಿದ್ದು ಅನ್ನುವಂಥ ಮಾತುಗಳನ್ನು ಕೇಳಿದ್ದೇನೆ.
ಹ್ಞೂ, ಹೌದು.
ಈಗ ನಿಮ್ಮಲ್ಲಿ ಒಟ್ಟಾರೆಯಾಗಿರುವಂತಹ ಬುತ್ತಿ ಎಷ್ಟು?
ನಮ್ಮ ಒಂದು ಮೂರು ಬುಕ್ನಷ್ಟು ಹಂಗೆ ಇದೆ ಸರ್ ಬರೆದಿಟ್ಕೊಂಡಿರೋದು.
ಒಂದು ಮೂರು ಬೇಕಾದ್ರೆ ಸುಮಾರು ನೂರು ನೂರಂತೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಪದ್ಯ ಇದೆ.
ನೂ ಮುನ್ನೂರೈವತ್ತಿದೆ ಸರ್.
ಅವುಗಳನ್ನು ನೀವು ಪ್ರಕಟಣೆ ಮಾಡಿ ಸಾಹಿತ್ಯಕ್ಕೆ, ಓದುಗರಿಗೆ, ಗ್ರಂಥಾಲಯಗಳಿಗೆ ಕೊಡ್ಬೋದಾದ ಅವಕಾಶಗಳಿದ್ದಾಗಿಯೂ ಇವತ್ತಿನವರೆಗೂ ಯಾಕೆ ಕಾಲ ಕೂಡಿ ಬಂದಿಲ್ಲ?
ಹ್ಞೂ ಏನೋ ಅದಿನ್ನ ಮನ್ಸು ಮಾಡಿಲ್ಲ ಸರ್, ಎಲ್ಲರೂ ಹೇಳ್ತಿದ್ದಾರೆ ಮಾಡಬೇಕು.
ಹ್ಮ್ ಒಂದು ಪ್ರಯತ್ನ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ನಂತರದಲ್ಲಿ ಒಂದಷ್ಟು ಹೆಜ್ಜೆ ಗುರುತುಗಳಿದ್ರೆ ನಮ್ಮನ್ನ ನೆನಪು ಮಾಡಿಕೊಳ್ಳುವಂಥವ್ರಿಗೂ ಅಥವಾ ಸ್ಫೂರ್ತಿಯಾಗಬಹುದಾದಂಥ ಅವಕಾಶಗಳು ಸಿಗ್ತವೆ ಅಂತ ನಾನು ಅದು ಭಾವಿಸ್ತೇನೆ.
ಹೌದು ಹೌದು.
ಈ ಹೆಣ್ಣು ಮಕ್ಕಳಿಗೆ ಸಾಹಿತ್ಯವನ್ನ ಕಟ್ಟುವ, ಬೆಳೆಸುವ, ಹಾಡುವ, ಬರೆಯುವ ಈ ಗೋಜಲು ಅಥವಾ ಗೀಳು ಸಂಸಾರದಲ್ಲಿ ಹೇಗೆ ನಮ್ಮನ್ನು ಪ್ರೋತ್ಸಾಹಿಸಿದ್ರೆ ಚಂದ ಅನ್ಸುತ್ತಮ್ಮ?
ಅಂದರೆ ನಾವು ಸಂಸಾರದಲ್ಲಿ ತುಂಬಿದ ಮನೇಲಿ ಇದ್ದಾಗ ನಮ್ಮದು ಏನು ಕರ್ತವ್ಯ ಇರುತ್ತೋ ಅದನ್ನ ಮಾಡಿ ಮುಗಿಸಿ ಇದಕ್ಕೆ ನಾವು ಟೈಮ್ ತಗೊಂಡ್ರೆ ಅವಾಗ ಯಾವುದೂ ಗೊಂದಲಗಳು ಬರಲ್ಲ ಅಂತ ಅನ್ಸುತ್ತೆ.
ಬರಲ್ಲ. ಅಂದ್ರೆ ಮನೆಯವರ ಸಹಕಾರ ಇದ್ರೆ ಇನ್ನೂ ಚಂದ ಅಂತ ಅನ್ಸುತ್ತೆ.
ಹ್ಞೂ ಚಂದ.
ಈಗ ನೀವು ಕಟ್ಟಿದಂತಹ ಈ ಚುಟುಕುಗಳು ಅಥವಾ ಗಾದೆಗಳು ಮತ್ತು ನಿಮಗೆ ರಂಗೋಲೆ ಬಹಳಷ್ಟು ನೆಮ್ಮದಿಯನ್ನು ತಂದುಕೊಟ್ಟಿದೆ. ನೀವು ಬರೆದ ಚುಟುಕುಗಳನ್ನು ಈಗ ಮೊದಲನೇದಾಗಿ ಒಂದೆರಡು ಚುಟುಕುಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳಿ.
ಚುಟುಕು ಶೀರ್ಷಿಕೆ ಅಲ್ಪ ಸ್ವಲ್ಪ. ಎಷ್ಟು ಎಷ್ಟೇ ದುಡಿದರೂ ಊಟ ಮಾಡೋದು ಸ್ವಲ್ಪ, ಯಾರಾದರೂ ಕೇಳಿದಾಗ ಕೊಡೋದು ಅಲ್ಪ, ನಮಗಾಗಿ ಎಂದು ಉಳಿಸಿಕೊಳ್ಳಿ ಅಲ್ಪ ಸ್ವಲ್ಪ, ಸಹಾಯ ಮಾಡುತ್ತೇವೆಂದು ಮಾಡಿರಿ ಸಂಕಲ್ಪ.
ಅಲ್ಪ ಸ್ವಲ್ಪ. ಓಕೆ, ಅಂದರೆ ದಾನನೂ ಮಾಡಿ ನೀವೂ ಬದುಕಿ ಒಂದಷ್ಟು ಒಳ್ಳೆಯ ಚಿಂತನೆಯನ್ನು, ಸಂಕಲ್ಪವನ್ನು ಮಾಡಿ ಅನ್ನುವಂಥದ್ದು.
ಮಾಡಿ.
ನೆಕ್ಸ್ಟ್ ಕವನ
ಶೀರ್ಷಿಕೆ ಲಯಕಾರಕ. ಹುಟ್ಟಿದಾಗ ಬರೆಸುವರು ಜಾತಕ, ಸತ್ತಾಗ ಆಚರಿಸುವರು ಸೂತಕ, ಆದರೆ ಇವೆರಡಕ್ಕೂ ಬೇಕಿದೆ ಕನಕ, ನೋಡಿ ನಗುತ್ತಿರುವನು ಲಯಕಾರಕ.
ಅಂದರೆ ಇದರ ಅರ್ಥ ಏನು?
ಅಂದರೆ ಸ ಹುಟ್ಟಿದಾಗ ಜಾತಕ ಬರೆಸ್ತಾರೆ, ಸತ್ತಾಗ ಸೂತಕ ಅಂತ ಆಚರಿಸ್ತಾರೆ. ಇದೆರಡಕ್ಕೂ ದುಡ್ಡು ಬೇಕಲ್ಲ, ಈಗ ಸತ್ತಾಗ್ಲೂ ಬೇಕು ದುಡ್ಡು, ಮತ್ತೆ ಹುಟ್ಟಿದಾಗ್ಲೂ ಆಸ್ಪತ್ರೆಗೆ ಅದಕ್ಕೆ ಇದಕ್ಕೆ ಅಂತ ಖರ್ಚಾಗುತ್ತೆ.
ಹ್ಮ್
ಮೇಲಿರುವ ಅವನು ಲಯಕಾರಕ, ಹುಟ್ಟಿದ ಹುಟ್ಟಿಸಿದವನು ನೋಡಿ ಇದನ್ನ ನಮ್ಮ ಪರಿಸ್ಥಿತಿ ನೋಡಿ ನಗ್ತಾ ಇರ್ತಾನೆ ಅಂತ.
ನಗ್ತಾ ಇರ್ತಾನೆ ಅಥವಾ ನಿಮ್ ಟೈಮ್ ಆಯ್ತು ಬನ್ನಿ ಅಂತ ಕರೆಯೋದಕ್ಕೆ ಕರಗಂಟೆ ಕೊಡ್ತಾ ಇರ್ತಾನೆ.
ಹಾ ಕರಿಯೋದು ಯಾವ್ದಾರ ಯಾವ್ದಾರ ಆಗ್ಬೋದು.
ಮುಂದಿನ ಚುಟುಕಿ.
ಇದು ರುಬಾಯಿ ಅಂತನ್ಬಿಟ್ಟು.
ಓಕೆ,
ವಿಪತ್ಕಾಲ. ಕಷ್ಟಪಟ್ಟು ದುಡಿದರು ಹಿತವೇ ಬಯಸುವರು, ಬರುತ್ತದೆ ವಿಪತ್ಕಾಲ, ಎದರಲಿಲ್ಲ ಅವರು. ಅಷ್ಟೇ ಇದು.
ವಿಪತ್ ಕಾಲ ಬಂದಾಗ ಹೆದರಬಾರ್ದು ಅಂದ್ರೆ ನಿಮ್ಗೆ ಇಷ್ಟ ಆಗುವ ಇನ್ನೊಂದು ಚುಟುಕನೆ ಹೇಳಿ.
ಎದ್ರಬಾರ್ದು, ಏನೇ ಆದರೂ ಎದ್ರಬಾರ್ದು. ಸಂಪ ಇದು ರುಬಾಯಿ ಸರ್. ಸಂಪತ್ತು ತಿನ್ನೋದು ಒಂದು ಹೊತ್ತು, ಶ್ರಮ ಪಡಬೇಕಿತ್ತು, ಇಡೀ ಅನ್ನವಲ್ಲವೇ ಎಷ್ಟು ಬೇಕು ಸಂಪತ್ತು.
ಸಂಪತ್ತು ಅಂದ್ರೆ ಒಂದಿಡೀ ಅನ್ನವನ್ನು ಊಟ ಮಾಡೋದಕ್ಕೆ ಸಂಪತ್ತಿನ ಗಳಿಕೆಯನ್ನ ಮಾಡೋದು ಬೇಡ, ಇದ್ದದ್ರಲ್ಲೇ ಬದುಕನ್ನ ಕಟ್ಟಿಕೊಳ್ಳಿ ಅನ್ನುವಂಥದ್ದು ನಿಮ್ಮ ಸಂದೇಶ.
ಹ್ಮ್ ಹೌದು ಹೌದು.
ಈಗ ಬಹುಶಃ ನಮಗೇನಾಗುತ್ತಮ್ಮ ಅಂತ ಹೇಳಿದ್ರೆ, ಎಷ್ಟು ಸಾಲುಗಳಲ್ಲಿ ಹೇಳಿದ್ರು ಅದಕ್ಕೆ ಒಂದು ರೂಪ ಕೊಡೋದು ಕಷ್ಟ.
ಹೌದು.
ನೀವು ಕೇವಲ ನಾಲ್ಕು ಸಾಲುಗಳಲ್ಲಿ ಹೇಳುವಂತಹ ಸಂದರ್ಭಕ್ಕಾಗಿ ಎಷ್ಟು ಪದಗಳಿಗೆ ಅಥವಾ ವಾಕ್ಯಗಳಿಗೆ ತಡ್ಕಾಡ್ತೀರಾ ಅಥವಾ ತನ್ನಷ್ಟಕ್ಕೆ ತಾನೇ ಬರುತ್ತಾ?
ಇಲ್ಲ, ನಾನು ಯಾವುದಕ್ಕೂ ಆ ಥರ ಯೋಚನೆ ಮಾಡಲ್ಲ ಸರ್.
ಯೋಚನೆ ಮಾಡ ಸ್ಪಾಂಟೇನಿಯಸ್ ಆಗಿ ಬರುತ್ತೆ, ಸಂದರ್ಭೋಚಿತವಾಗಿ ಅದನ್ನು ಬರೀತೀರಿ.
ಹಾಂ, ಅದೇನು ಬರುತ್ತೆ ಆ ಟೈಮ್ ಬರೀತೀನಿ
ಓಕೆ ಮೇಡಮ್, ಈ ಥರದ ಅಂದರೆ ಅದಕ್ಕಾಗಿ ಅಧ್ಯಯನ ಮಾಡಿದೆ, ಟ್ರೈನಿಂಗ್ ತಗೊಂಡೆ, ಬೇರೆ ಗೀಚಿದೆ, ಅರ್ಧ ಹಾಕಿದೆ, ಮತ್ತೆ ಫೈನಲ್ ಮಾಡಿದೆ ಅಂತ ಹೇಳೋರ ಮಧ್ಯದಲ್ಲಿ ನೀವು ನಿಮ್ಮ ಬದುಕಿನ ಅನುಭವಗಳನ್ನು ಕ್ಷಣಾರ್ಧದಲ್ಲಿ ಬರೆಯುವ ರೂಢಿಯನ್ನು ಮಾಡಿಕೊಂಡಿದ್ದೀರಿ. ಖಂಡಿತ ಇದು ಒಳ್ಳೆಯ ಬೆಳವಣಿಗೆ. ನಿಮ್ಮ ಈ ಕವ ಚುಟುಕು ಕಟ್ಟುವ ಕಾರ್ಯ ಇತರರಿಗೆ ನೆರವಾಗಲಿ ಅಂತ ಆಶಿಸ್ತಾ ನಮ್ಮ ಕರೆಗೆ ಹೋಗೊಟ್ಟು ಈ ವಾಹಿನಿಗೆ ಬಂದು
ಸರ್. ಮತ್ತೆ ಮೊನ್ನೆ ತಾಳೂರಲ್ಲಿ ಇದಾಯಿತು ಸರ್, ಒಂದು ಪ್ರೋಗ್ರಾಮು, ನವಚೇತನ ಸಾಹಿತ್ಯ ಅಂತಂದ್ಬಿಟ್ಟು ಒಂದು ರಾಷ್ಟ್ರ ಪ್ರಶಸ್ತಿ ಕೊಟ್ಟು ಇದು ಮಾಡಿದ್ದಾರೆ ಸರ್.
ಹೇಳಿ. ಅದೇ ನವಚೇತನ ಸಾಹಿತ್ಯ ರತ್ನ ಅನ್ನುವಂಥದ್ದು ನೋಡಿ. ಆತ್ಮೀಯ ಪ್ರೇಕ್ಷಕರೇ, ನಮ್ಮ ಪ್ರಯತ್ನ, ನಮ್ಮ ಮನಸ್ಸಿನ ಸಂಕಲ್ಪ ಒಳ್ಳೆಯದಿದ್ದರೆ ಪ್ರಶಸ್ತಿಗಳು ಹುಡುಕೊಂಡು ಬರ್ತವೆ, ಅವಕಾಶಗಳು ನಮ್ಮನ್ನು ಬೆನ್ನತ್ತಿ ಬರ್ತವೆ ಅನ್ನೋದಕ್ಕೆ ಮೇಡಮ್ರವರಿಗೆ ಇತ್ತೀಚೆಗೆ ದೊರೆತಂಥ ರಾಜ್ಯ ಮಟ್ಟದ ನವಚೇತನ ರಾಷ್ಟ್ರ ಮಟ್ಟದ ನವಚೇತನ ಸಾಹಿತ್ಯ ರತ್ನ ಅನ್ನುವ ಬಿರುದು ಅಥವಾ ಪ್ರಶಸ್ತಿ ಅವರ ಬದುಕಿಗೆ ಒಂದು ಗರಿಯನ್ನು ಮೂಡಿಸುವಂತಾಗಲಿ, ಮತ್ತಷ್ಟು ಆಯುರಾರೋಗ್ಯ ಭಾಗ್ಯ ದೇವರು ಕರುಣಿಸಲಿ ಅಂತ ಆಶಿಸ್ತಾ ನಿಮ್ಮ ಕೃಷಿಗೆ ನಮ್ಮ ಬಳಗದ ವತಿಯಿಂದ ಶುಭವನ್ನು ಕೋರ್ತೇನೆ ಮೇಡಮ್.
ರಾಷ್ಟ್ರ ರಾಷ್ಟ್ರ
ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ ಸರ್.
ಆತ್ಮೀಯ ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿಮಿತ್ರರೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.